Visionary education leader award ಸೇರಿದಂತೆ ಹಲವಾರು ಪ್ರಶಸ್ತಿಗಳು ಬಂದಿದ್ದು, ಇವರ ಶಿಕ್ಷಣ ಸೇವೆ, ಮಕ್ಕಳ ಮೇಲಿನ ಕಾಳಜಿ ಪರಿಗಣಿಸಿ ಇವರಿಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುತ್ತಿದೆ.
ಶ್ರೀಮತಿ ಭಾರ್ಗವಿ ಕೆಪಿ ರವರಿಗೆ ಧನ್ಯವಾದಗಳು. ಶ್ರೀ ಮುರ್ತುಜಾ ಸಾಬ್ ಮುಜಾವರ್, ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಯಲಬುರ್ಗಾ ತಾಲೂಕು. ಶ್ರೀ ಮುರ್ತುಜಾ ಸಾಬ್ ಮುಜಾವರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀವಿ ಸರ್. ಮುಂದಿನ ಶಿಕ್ಷಕರು ಶ್ರೀ ಪ್ರಕಾಶ್ ಕೆ ಎಸ್, ದಯವಿಟ್ಟು ರೆಡಿಯಾಗಿರಿ. ಶ್ರೀ ಪ್ರಕಾಶ್ ಕೆ ಎಸ್.
ಮುರ್ತುಜಾ ಸಾಬ್ ಮುಜಾವರ್ ರವರು ಶ್ರೀ ರಾಜೇ ಸಾಬ್ ಮತ್ತು ರಜಾಬಿರವರ ಪುತ್ರ ರತ್ನರಾಗಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಗದಗ ಜಿಲ್ಲೆಯ ಗಜೇಂದ್ರಗಡದಲ್ಲಿ ಜನಿಸಿ ಡಿಎಡ್, ಎಂಎ, ಬಿಎಡ್ ವ್ಯಾಸಂಗವನ್ನು ಮುಗಿಸಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಕರಮುಡಿ ಗ್ರಾಮ, ಯಲಬುರ್ಗಾ ತಾಲೂಕಾ, ಕೊಪ್ಪಳ ಜಿಲ್ಲೆಯಲ್ಲಿ ಸುಮಾರು ಹದಿನೇಳು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದು, ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಧನ ಸಹಾಯ, ಸರ್ಕಾರಿ ಶಾಲೆಗಳಿಗೆ ರಜಾ ಅವಧಿಯಲ್ಲಿ ಗೋಡೆ ಬರಹದೊಂದಿಗೆ ಶೃಂಗಾರ, ನಲಿಕಲಿ ಕೊಠಡಿಗೆ ಫ್ಲೆಕ್ಸ್ ಅಳವಡಿಕೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ನೀಡುವ ಇವರ ಸೇವೆಯನ್ನು ಪರಿಗಣಿಸಿ ಶ್ರೀಯುತರಿಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಶ್ರೀ ಮುರ್ತುಜಾ ಸಾಬ್ ಮುಜಾವರ್ ರವರಿಗೆ ಧನ್ಯವಾದಗಳು. ಮುಂದಿನ ಶಿಕ್ಷಕರು ಶ್ರೀ ಪ್ರಕಾಶ್ ಕೆ ಎಸ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಸಾಗರ ತಾಲೂಕು, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಶ್ರೀಮತಿ ಲತಾ ಆರ್, ದಯವಿಟ್ಟು ರೆಡಿಯಾಗಿರಿ ಮೇಡಮ್. ಶ್ರೀಮತಿ ಲತಾ ಆರ್, ಅಂಗನವಾಡಿ, ಹರಿಶ್ಚಂದ್ರಪುರ.
ಶ್ರೀ ಪ್ರಕಾಶ್ ಕೆಎಸ್ ರವರು ಶ್ರೀಮತಿ ಗೌರಮ್ಮ ಮತ್ತು ಶ್ರೀಕನಹಳ್ಳಿ ಸಣ್ಣಪ್ಪರವರ ಉದರದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಶಿಕಾರಿಪುರ, ಶಿವಮೊಗ್ಗ ಜಿಲ್ಲೆಯಲ್ಲಿ ಜನಿಸಿ ಪಿಸಿಎಚ್ ಮಾಡಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಬಿ ಹೊಸೂರು, ಸಾಗರ ತಾಲೂಕು, ಶಿವಮೊಗ್ಗ ಜಿಲ್ಲೆಯಲ್ಲಿ ಇಪ್ಪತ್ತೇಳು ವರ್ಷಗಳ ಸುದೀರ್ಘ ಅನುಭವ ಪಡೆದಿರುತ್ತಾರೆ. ಶ್ರೀಯುತರಿಗೆ ರಾಜ್ಯ ಉತ್ತಮ ಶಿಕ್ಷಕ, ಜಿಲ್ಲಾ ಉತ್ತಮ ಶಿಕ್ಷಕ, ಶ್ರೀಮತಿ ಅನಿತಾ ಕೌಲ್ ರವರ ಉತ್ತಮ ಶಿಕ್ಷಕ ಪ್ರಶಸ್ತಿ ಹಾಗೂ ಇನ್ನು ಅನೇಕ ಪ್ರಶಸ್ತಿಗಳು ಲಭಿಸಿದೆ. ಇವರ ಮಕ್ಕಳ ಮೇಲಿನ ಕಾಳಜಿ, ಸಾಮಾಜಿಕ ಸೇವೆಯನ್ನು ಗಮನಿಸಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಶ್ರೀ ಪ್ರಕಾಶ್ ಕೆ ಎಸ್ ರವರಿಗೆ ಧನ್ಯವಾದಗಳು. ಶ್ರೀಮತಿ ಲತಾ ಆರ್, ಅಂಗನವಾಡಿ, ಹರಿಶ್ಚಂದ್ರಪುರ, ವಿರಾಜಪೇಟೆ ತಾಲೂಕು. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಮೇಡಮ್.
ಶ್ರೀಮತಿ ಲತಾ ಆರ್ ರವರು ಶ್ರೀಮತಿ ಭಾಗ್ಯ ಮತ್ತು ರಾಜ ಶೆಟ್ಟಿಯವರ ಸುಪುತ್ರಿಯಾಗಿ ಹಳೆ ಹಂಪಾಪುರ ಕೊಳ್ಳೇಗಾಲದಲ್ಲಿ ಜನಿಸಿ ಸಮಾಜಶಾಸ್ತ್ರದಲ್ಲಿ ಎಂಎ ಪದವಿ ಪಡೆದು ಹತ್ತೊಂಬತ್ತು ವರ್ಷದಿಂದ ಕೊಡಗು ಜಿಲ್ಲೆಯ ಹರಿಶ್ಚಂದ್ರಪುರ ಅಂಗನವಾಡಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಬೆಸ್ಟ್ ಕೊರೋನಾ ವಾರಿಯರ್, ಜ್ಞಾನ ಚಿಗುರು ಪ್ರಶಸ್ತಿ, ಉತ್ತಮ ಅಂಗನವಾಡಿ ಕಾರ್ಯಕರ್ತೆ ಪ್ರಶಸ್ತಿ, ತಾಲೂಕಾ ಮತ್ತು ಜಿಲ್ಲಾ ಮಟ್ಟದಲ್ಲಿ ಹಲವಾರು ಪ್ರಶಸ್ತಿಗಳನ್ನು ಪಡೆದಿರುತ್ತಾರೆ.
ಇದು ಮುಗೀತು.
ಸರ್ಕಾರಿ ಯೋಜನೆಗಳನ್ನು ಸಾಮಾನ್ಯರಿಗೆ ತಲುಪಿಸುವ ಪ್ರಯತ್ನ, ಚಿಕ್ಕ ಮಕ್ಕಳಿಗೆ ನೂತನವಾಗಿ ಅಕ್ಷರ ಜ್ಞಾನ ಬಿತ್ತುವುದು ಮತ್ತು ಆರೋಗ್ಯ ಸೇವೆಗಳನ್ನು ಗಮನಿಸಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಶ್ರೀಮತಿ ಲತಾ ಆರ್ ರವರಿಗೆ ಧನ್ಯವಾದಗಳು. ಮುಂದಿನ ಶಿಕ್ಷಕರು ಶ್ರೀ ಎಂ ಮುರುಗೇಶ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕರಟಗಿ ತಾಲೂಕು. ಶ್ರೀ ಎಂ ಮುರುಗೇಶ್ ರವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಸರ್. ಮುಂದಿನ ಶಿಕ್ಷಕರು ಶ್ರೀ ಆರ್ ವೆಂಕಟೇಶ್ವರನ್, ದಯವಿಟ್ಟು ರೆಡಿ ಆಗಿರಿ.
ಶ್ರೀ ಮುರುಗೇಶ್ ರವರು ಶ್ರೀಮತಿ ಮಂಜುನಾಥ್ ಎಂ ಮತ್ತು ಶ್ರೀ ನಾಗರತ್ನ ಎಂ ರವರ ಸುಪುತ್ರರಾಗಿ ಗದಗ ಜಿಲ್ಲೆಯ ಮುಂಡವಾಡ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಜನಿಸಿ ಎಂಎಸ್ಸಿ ಬಿಎಡ್ ಉನ್ನತ ವ್ಯಾಸಂಗ ಮಾಡಿ ಹಲವಾರು ಸರ್ಕಾರಿ ಶಾಲೆಗಳಲ್ಲಿ ಸಹಾಯಕ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ಈಗ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮೊನೊಕಾಲೋನಿ, ಕರಟಗಿ ತಾಲೂಕಾ, ಕೊಪ್ಪಳ ಜಿಲ್ಲೆಯಲ್ಲಿ ಪ್ರಭಾವಿ ಮುಖ್ಯ ಗುರುಗಳಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಶ್ರೀಯುತರ ಮಕ್ಕಳ ಅಚ್ಚುಮೆಚ್ಚಿನ ಶಿಕ್ಷಕರಾಗಿ ಹದಿನಾಲ್ಕು ವರ್ಷಗಳಿಂದ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಇವರ ಮಕ್ಕಳ ಮೇಲಿನ ಪ್ರೀತಿ, ಸಾಮಾಜಿಕ ಕಳಕಳಿಯನ್ನು ಗಮನಿಸಿ ಶ್ರೀಯುತರಿಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಶ್ರೀ ಎಂ ಮುರುಗೇಶ್ ರವರಿಗೆ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ಶಿಕ್ಷಕರು ಶ್ರೀ ಆರ್ ವೆಂಕಟೇಶ್ವರನ್, ವಿಜ್ಞಾನ ಇ ಟೆಕ್ನೋ ಸ್ಕೂಲ್, ಹೊಸಪೇಟೆ ತಾಲೂಕು. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಸರ್.
ಶ್ರೀ ಆರ್ ವೆಂಕಟೇಶ್ವರನ್ ರವರು ಶ್ರೀಮತಿ ಉಮಾದೇವಿ ಮತ್ತು ಶ್ರೀ ಎಸ್ ರಾಮಸ್ವಾಮಿ ಅಯ್ಯರ್ ರವರ ಪುತ್ರರತ್ನರಾಗಿ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಜನಿಸಿ ಎಂಎಸ್ಸಿ ಬಿಎಡ್ ವಿದ್ಯಾಭ್ಯಾಸವನ್ನು ಮುಗಿಸಿ ವಿಜ್ಞಾನ ಇ ಟೆಕ್ನೋ ಸ್ಕೂಲ್ ಹೊಸಪೇಟೆಯಲ್ಲಿ ಗಣಿತ ಮತ್ತು ವಿಜ್ಞಾನ ಶಿಕ್ಷಕರಾಗಿ ಮೂವತ್ನಾಲ್ಕು ವರ್ಷಗಳ ಸುದೀರ್ಘ ಅನುಭವವನ್ನು ಹೊಂದಿದ್ದಾರೆ. ಇವರ ಅವಿರತ ಸೇವೆಗೆ ಉತ್ತಮ ಶಿಕ್ಷಕ, ಉತ್ತಮ ವಿಜ್ಞಾನ ಶಿಕ್ಷಕ ಎಂಬ ಪ್ರಶಸ್ತಿಗಳು ಲಭಿಸಿದ್ದು, ಶ್ರೀಯುತರು ಅನೇಕ ಬಡ ಮಕ್ಕಳ ಉನ್ನತ ವಿದ್ಯಾಭ್ಯಾಸಕ್ಕೆ ಧನ ಸಹಾಯ, ಅನಾಥ ಮಕ್ಕಳಿಗೆ ಊಟದ ವ್ಯವಸ್ಥೆಯನ್ನು ಇಸ್ಕಾನ್ ಸಂಸ್ಥೆಯ ಸದಸ್ಯರಾಗಿ ಮಾಡುತ್ತಿದ್ದಾರೆ. ಶ್ರೀಯುತರ ಅಮೂಲ್ಯ ಸೇವೆಗಳನ್ನು ಗಮನಿಸಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಶ್ರೀ ಆರ್ ವೆಂಕಟೇಶ್ವರನ್ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ಶಿಕ್ಷಕರು ಶ್ರೀಮತಿ ಅನುಜ ಅನಂತ್ ಮಿಟಾರೆ, ಅಂಗನವಾಡಿ ಮಕ್ಕಳ ಶಾಲೆ, ಬೆಳಗಾವಿ ತಾಲೂಕು. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಮ್ಯಾಮ್. ಶ್ರೀಮತಿ ಅನುಜ ಅನಂತ ಮಿಟಾರೆ. ಶ್ರೀ ಕೆ ಮನ್ಸೂರ್ ಅಹಮದ್ ಅವರು ರೆಡಿಯಾಗಿರಿ.
ಶ್ರೀಮತಿ ಅನುಜ ಅನಂತ ಮಿಟಾರೆರವರು ಬೆಳಗಾವಿಯಲ್ಲಿ ಶ್ರೀ ರತ್ನಾಕರ ಮತ್ತು ಶ್ರೀಮತಿ ರೋಹಿಣಿಯವರ ಉದರದಲ್ಲಿ ಜನಿಸಿ ಡಿಪ್ಲೊಮೊ ಶಿಕ್ಷಣವನ್ನು ಮುಗಿಸಿ ಬೆಳಗಾವಿಯ ಅನಗೂಳ ಅಂಗನವಾಡಿ ಶಿಕ್ಷಕಿಯಾಗಿ ಹದಿನೈದು ವರ್ಷದಿಂದ ಅತ್ಯುತ್ತಮ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರ ಶಿಕ್ಷಣ ಸೇವೆಯನ್ನು ನೋಡಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಶ್ರೀಮತಿ ಅನುಜ ಅನಂತ ಮಿಟಾರೆರವರಿಗೆ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ಶಿಕ್ಷಕರು ಶ್ರೀ ಕೆ ಮನ್ಸೂರ್ ಅಹಮದ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಹರಪನಹಳ್ಳಿ ತಾಲೂಕು. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಸರ್.
ಕೆ ಮಾನ್ಸೂರ್ ಅಹಮದ್ ರವರು ಕಂಪ್ಲಿ ಸುಬಾನಾ ಸಾಬ್ ಮತ್ತು ರಿಹಾನಬೀರವರ ಉದರದಲ್ಲಿ ಹರಪನಹಳ್ಳಿಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಜನಿಸಿ ಬಿಎ ಬಿಎಡ್ ವಿದ್ಯಾಭ್ಯಾಸವನ್ನು ಮುಗಿಸಿ ಮಕ್ಕಳ ಅಚ್ಚುಮೆಚ್ಚಿನ ಶಿಕ್ಷಕರಾಗಿ ಇಪ್ಪತ್ತಾರು ವರ್ಷಗಳ ಸುದೀರ್ಘ ಅನುಭವದೊಂದಿಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆಶ್ರಯ ಕ್ಯಾಂಪ್, ಹರಿಹರ ರಸ್ತೆ, ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆಯಲ್ಲಿ ಕನ್ನಡ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಶ್ರೀಯುತರ ಸಮಾಜ ಸೇವೆ, ಮಕ್ಕಳ ಮೇಲಿನ ಕಾಳಜಿಯನ್ನು ಗಮನಿಸಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಶ್ರೀ ಕೆ ಮಾನ್ಸೂರ್ ಅಹಮದ್ ರವರಿಗೆ ಧನ್ಯವಾದಗಳು. ಮುಂದಿನ ಶಿಕ್ಷಕರು ರಾಮಾಲಿ ಸಾಬ್ ಹೆಚ್ ರೆಹಮಾನ್ ಅಲಿ, ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಕೊಪ್ಪಳ ತಾಲೂಕು. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಸರ್.
ಶ್ರೀ ರಾಮಾಲಿ ಸಾಬ್ ಹೆಚ್ ರವರು ಹೊನ್ನಾರ ಸಾಬ್ ಮತ್ತು ಫಾತಿಮಾ ಬಿ ರವರ ಉದರದಲ್ಲಿ ಹೊಸಪೇಟೆಯಲ್ಲಿ ಜನಿಸಿ ಎಂಎ ಬಿಎಡ್ ವ್ಯಾಸಂಗ ಮುಗಿಸಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಉಲಿಗಿಯಲ್ಲಿ ಇಂಗ್ಲಿಷ್ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದು, ಹತ್ತೊಂಬತ್ತು ವರ್ಷಗಳ ಅನುಭವ ಹೊಂದಿರುವ ಶ್ರೀಯುತರಿಗೆ ಉತ್ತಮ ಶಿಕ್ಷಕ, ಅತ್ಯುತ್ತಮ ಸೇವಾ ಪ್ರಶಸ್ತಿಗಳು ಲಭಿಸಿದೆ. ಬಡ ಮಕ್ಕಳಿಗೆ ಶಾಲೆಯ ನಂತರ ಮನೆ ಪಾಠ ಹೇಳುವುದು, ಅಮ್ಮ ಚಾರಿಟೇಬಲ್ ಟ್ರಸ್ಟ್ನ ಜೊತೆಗೂಡಿ ಕೊರೋನಾ ಸಮಯದಲ್ಲಿ ಸಾರ್ವಜನಿಕರಿಗೆ ಸಹಾಯ, ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಉಚಿತ ಪುಸ್ತಕಗಳನ್ನು ನೀಡುವುದು, ಹೀಗೆ ಶ್ರೀಯುತರ ಸಾಮಾಜಿಕ ಕಳಕಳಿ ಶಾಲೆಯ ಅಭಿವೃದ್ಧಿಗಾಗಿ ಮತ್ತು ಉತ್ತಮ ಫಲಿತಾಂಶಕ್ಕಾಗಿ ಇವರ ಕೊಡುಗೆಯನ್ನು ಗಮನಿಸಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ರಮಾಲಿ ಸಾಬ್ ಹೆಚ್ ರವರಿಗೆ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ಶಿಕ್ಷಕರು ಶ್ರೀಮತಿ ಶಶಿಕಲಾ ಹಸಬಿ. ಶ್ರೀಮತಿ ಶಶಿಕಲಾ ಹಸಬಿ, ಹಿರೇಮನ್ನಾಪುರ ಅಂಗನವಾಡಿ ಕೇಂದ್ರ, ಕುಷ್ಟಗಿ ತಾಲೂಕು. ದಯವಿಟ್ಟು ವೇದಿಕೆ ಮೇಲೆ ಬನ್ನಿ.
ಶ್ರೀಮತಿ ಶಶಿಕಲಾ ಹಸಬೀರವರು ಶ್ರೀಮತಿ ಶರಣಮ್ಮ ಹಸಬಿ ಮತ್ತು ಶ್ರೀ ಶರಣಪ್ಪರವರ ಸುಪುತ್ರಿಯಾಗಿ ಹಿರೇಮನ್ನಾಪುರ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಜನಿಸಿ ಬಿಎ ಎನ್ಟಿಸಿ ವ್ಯಾಸಂಗ ಮಾಡಿ ಅಂಗನವಾಡಿ ಶಿಕ್ಷಕಿಯಾಗಿ ಇಪ್ಪತ್ತೆರಡು ವರ್ಷದಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ತಾಲೂಕಾ ಹಾಗೂ ಜಿಲ್ಲಾ ಮಟ್ಟದಲ್ಲಿ ಪ್ರಶಸ್ತಿಗಳು ಮತ್ತು ಅಭಿನಂದನೆಗಳು ಲಭಿಸಿರುತ್ತವೆ. ಮಕ್ಕಳಿಗೆ ಪ್ರಾರಂಭಿಕ ಕಲಿಕಾ ಹಂತ, ಸ್ತ್ರೀ ಶಕ್ತಿ ಸಂಘಗಳ ರಚನೆ, ಗರ್ಭಿಣಿಯರಿಗೆ ಸೇವೆ, ಹೀಗೆ ಸಾಮಾಜಿಕ ಮತ್ತು ಆರೋಗ್ಯ ಸೇವೆಗಳನ್ನು ಗಮನಿಸಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಶ್ರೀಮತಿ ಶಶಿಕಲಾ ಹಸಬೀರವರಿಗೆ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ಶಿಕ್ಷಕರು ಜಿ ಕುಸ್ತುರ್ಜಾ. ಜಿ ಕುಸ್ತುರ್ಜಾ, ಸರ್ಕಾರಿ ಉರ್ದು ಕಿರಿಯ ಪ್ರಾಥಮಿಕ ಶಾಲೆ, ಹರಪನಹಳ್ಳಿ ತಾಲೂಕು. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಮ್ಯಾಮ್.
ಜಿ ಕುಸ್ತುರ್ಜಾರವರು ಜಿ ಶರೀಫ್ ಸಾಬ್ ಮತ್ತು ರಿಹಾನಬೀರವರ ಸುಪುತ್ರಿಯಾಗಿ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಹರಪ್ಪನಹಳ್ಳಿಯಲ್ಲಿ ಜನಿಸಿ ಎಂಎ ಬಿಎಡ್ ವ್ಯಾಸಂಗ ಮುಗಿಸಿ ಸರ್ಕಾರಿ ಉರ್ದು ಕಿರಿಯ ಪ್ರಾಥಮಿಕ ಶಾಲೆ ಉಚ್ಚಂಗಿದುರ್ಗ, ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆಯಲ್ಲಿ ಇಪ್ಪತ್ತೆಂಟು ವರ್ಷಗಳ ಸುದೀರ್ಘ ಅನುಭವ ಹೊಂದಿದ್ದು, ಶ್ರೀಯುತರ ಸಮಾಜ ಸೇವೆ, ಮಕ್ಕಳ ಮೇಲಿನ ಕಾಳಜಿಯನ್ನು ಗಮನಿಸಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಜಿ ಕುಸ್ತೂರ್ಜಾರ್ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ಶಿಕ್ಷಕರು ಶ್ರೀಮತಿ ಸಾಕಮ್ಮ ಜಿ, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಬೆಂಗಳೂರು ದಕ್ಷಿಣ ವಲಯ. ಶ್ರೀಮತಿ ಸಾಕಮ್ಮಾಜಿರವರು ವೇದಿಕೆ ಮೇಲೆ ಬರಬೇಕು ಮ್ಯಾಮ್.
ಶ್ರೀಮತಿ ಸಾಕಮ್ಮ ಸಿರವರು ಶ್ರೀಮತಿ ಕಾಳಮ್ಮ ಮತ್ತು ಶ್ರೀ ಚೌಡಪ್ಪರವರ ಸುಪುತ್ರಿಯಾಗಿ ದಾವಣಗೆರೆ ಜಿಲ್ಲೆಯ ಹೆಬ್ಬಲಗೆರೆ ಗ್ರಾಮದಲ್ಲಿ ಜನಿಸಿ ಎಂಎ ಬಿಎಡ್ ಉನ್ನತ ವ್ಯಾಸಂಗವನ್ನು ಮುಗಿಸಿ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಬೆಂಗಳೂರು ದಕ್ಷಿಣ ವಲಯ ಮೂರರಲ್ಲಿ ಸತತ ಮೂವತ್ತು ವರ್ಷಗಳಿಂದ ಶಿಕ್ಷಕಿಯಾಗಿ ಮುಖ್ಯೋಪಾಧ್ಯಾಯರಾಗಿ ಸೇವೆ ಸಲ್ಲಿಸುತ್ತಿರುವ ಶ್ರೀಯುತರಿಗೆ ಶಿಕ್ಷಣ ಸೇವಾ ರತ್ನ ನೇಷನ್ ಬಿಲ್ಡರ್ ಅವಾರ್ಡ್ ಪ್ರಶಸ್ತಿ ಹಾಗೂ ಅಭಿನಂದನಾ ಪತ್ರಗಳು ಲಭಿಸಿದೆ. ಶ್ರೀಯುತರ ಸಮಾಜ ಸೇವೆ, ಶಾಲಾ ಮಕ್ಕಳ ದಾಖಲಾತಿಗಳನ್ನು ಹೆಚ್ಚಿಸುವಲ್ಲಿ ಇವರ ಪ್ರಾಮಾಣಿಕ ಪ್ರಯತ್ನವನ್ನು ಗಮನಿಸಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ. ಶ್ರೀಮತಿ
ಶ್ರೀಮತಿ ಸಾಕಮ್ಮ ಸಿರವರಿಗೆ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ಶಿಕ್ಷಕರು ತಿಪ್ಪೇಸ್ವಾಮಿ, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಚಿತ್ರದುರ್ಗ ತಾಲೂಕು. ತಿಪ್ಪೇಸ್ವಾಮಿ, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಸರ್.
ಶ್ರೀ ತಿಪ್ಪೇಸ್ವಾಮಿ ಎನ್ ರವರು ಶ್ರೀಮತಿ ಶಾರದಮ್ಮ ಹಾಗೂ ಶ್ರೀ ನರಸಿಂಹಮೂರ್ತಿರವರ ಸುಪುತ್ರರಾಗಿ ಚಿತ್ರದುರ್ಗ ಜಿಲ್ಲೆಯ ಚಿಕ್ಕಜಾಜೂರು ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಜನಿಸಿ ಎಂಎ ಬಿಎಡ್ ಅನ್ನು ಇಂಗ್ಲಿಷ್ನಲ್ಲಿ ಮುಗಿಸಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಚನ್ನಪಟ್ಟಣ ಗ್ರಾಮ, ಹೊಳಲ್ಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆಯಲ್ಲಿ ಇಪ್ಪತ್ತೆರಡು ವರ್ಷಗಳ ಸುದೀರ್ಘ ಅನುಭವದೊಂದಿಗೆ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರ ಸಾಮಾಜಿಕ ಶೈಕ್ಷಣಿಕ ಅಭಿವೃದ್ಧಿಗೆ ಶಾಲಾ ಇಲಾಖೆಯಿಂದ ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಶ್ರೀಯುತರು ಬಡ ಮಕ್ಕಳ ಉನ್ನತ ವ್ಯಾಸಂಗಕ್ಕಾಗಿ ಸಹಾಯ, ಗಂಗಾವತಿ ತಾಲೂಕಿನ ಕುಂಟೋಜಿ ಎಂಬ ನದಿ ತೀರದ ಗ್ರಾಮದಲ್ಲಿ ಬಾಲ್ಯ ವಿವಾಹ, ದೇವದಾಸಿ ಪದ್ಧತಿಗಳ ನಿರ್ಮೂಲನೆಗೆ ಬೀದಿ ನಾಟಕ, ಮನೆ ಮನೆ ಭೇಟಿಗಳ ಮೂಲಕ ಅರಿವು, ತಾಲೂಕಿನ ಶಿಕ್ಷಕರಿಗೆ ಇಂಗ್ಲಿಷ್ ತರಬೇತಿ.